ಏನ್ ಹಚ್ಚಿದ್ರು ಮುಖಕ್ಕೆ ನನಗೆ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿಲ್ಲ, ಕಪ್ಪು ಕಲೆ ಕಮ್ಮಿ ಆಗ್ತಿಲ್ಲ ಅನ್ನೋರು ಚಿಂತೆ ಬಿಟ್ಬಿಡಿ. ಈ ಒಂದು ಸೋಪನ್ನ ಯೂಸ್ ಮಾಡಿ ನಿಮ್ಗೆ ಮುಖದಲ್ಲಿರುವಂತ ಡಾರ್ಕ್ ಸ್ಪಾಟ್ಸ್ ಆಗ್ಬೋದು, ಪಿಗ್ಮೆಂಟೇಷನ್ ಆಗ್ಬೋದು, ಮತ್ತೆ ಸ್ಕಿನ್ ವೈಟ್ನಿಂಗ್ ಕೂಡ ಮಾಡುತ್ತೆ. ಯಾರಿಗೆ ಸ್ಕಿನ್ ವೈಟ್ನಿಂಗ್ ಬೇಕು ಅವರು ಕೂಡ ಯೂಸ್ ಮಾಡ್ಬೋದು, ಇಲ್ಲ ಪಿಗ್ಮೆಂಟೇಷನ್ ಡಾರ್ಕ್ ಸ್ಪಾಟ್ಸ್ ಇರೋರು ಕೂಡ ಯೂಸ್ ಮಾಡ್ಬೋದು, ಅಥವಾ ಸನ್ ಟ್ಯಾನ್ ಆಗಿದ್ರು ಕೂಡ ಕಡಿಮೆ ಆಗುತ್ತೆ. Hi dear viewers, welcome back to my channel Jyothi's lifestyle. ಇಲ್ಲಿ ನಾನು ಗ್ಲಿಸರಿನ್ ಸೋಪ್ ಬೇಸ್ ತಗೊಂಡಿದ್ದೀನಿ. ಇಲ್ಲಿ ನಿಮ್ಗೆ ಯಾವ್ದು ಬೇಕಾದ್ರೂ ತಗೊಳ್ಬೋದು, ತುಂಬಾನೇ ಒಂದು ಆಪ್ಷನ್ಸ್ ಇದಾವೆ. ಸೊ ಇದನ್ನ ಸಣ್ಣ ಸಣ್ಣ ಕಟ್ ಮಾಡಿ ಡಬಲ್ ಬಾಯ್ಲರ್ ಮೆಥಡ್ ಅಲ್ಲಿ ಇದನ್ನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು, ಒಂದು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು. ಮೆಜರ್ಮೆಂಟ್ ಏನು ಇಲ್ಲ, ಇಲ್ಲಿ ನಾವು ಕಮ್ಮಿ ಜಾಸ್ತಿ ಕೂಡ ತಗೊಳ್ಬೋದು. ಜಾಸ್ತಿ ತಗೊಂಡ್ರೆ ನಮ್ಗೆ ಸೋಪಿನ ನೊರೆ ಕೂಡ ಕಡಿಮೆ ಬರುತ್ತೆ. ಒಂದ್ ಟೇಬಲ್ ಸ್ಪೂನ್ ಅಷ್ಟು ಗ್ಲಿಸರಿನ್, ಒಂದ್ ಟೇಬಲ್ ಸ್ಪೂನ್ ಅಷ್ಟು ರೋಸ್ ವಾಟರ್. ನಾವು ಮುಖಕ್ಕೆ ಪಿಗ್ಮೆಂಟೇಷನ್ಗೆ ಏನೇ ರೆಮಿಡಿ ಮಾಡ್ತಾ ಇದ್ರು ಅದ್ರ ಜೊತೆ ನಾವು ಈ ಸೋಪ್ಗಳನ್ನು ಯೂಸ್ ಮಾಡೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈಗ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾನು ತೆಂಗಿನ ಎಣ್ಣೆ ಹಾಕೊಂಡಿದ್ದೀನಿ. ಅದ್ರ ಬದಲು ನೀವು ಬಾದಾಮಿ ಎಣ್ಣೆ ಕೂಡ ಹಾಕೋಬಹುದು, ಇಲ್ಲಿ ಖಾಲಿ ಆಗಿತ್ತು ಅದಕ್ಕೋಸ್ಕರ. ನೆಕ್ಸ್ಟ್ ನಾನಿಲ್ಲಿ ವಿಟಮಿನ್ ಇ ಆಯಿಲ್ ಅನ್ನ ಸೇರಿಸ್ತಾ ಇದ್ದೀನಿ. ಇಲ್ಲಿ ಎರಡು ಕ್ಯಾಪ್ಸುಲ್ ಆಯಿಲ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಮೇನ್ ಇಂಗ್ರೀಡಿಯೆಂಟ್ ಅಂದ್ರೇನೆ ನಮ್ಮ ಪೊಟ್ಯಾಟೊ ಜ್ಯೂಸ್. ಈ ಸೋಪನ್ನ ನಾವು ಜಾಸ್ತಿ ದಿನ ಯೂಸ್ ಮಾಡ್ಲಿಕ್ಕಾಗಲ್ಲ, ಒಂದ್ ತಿಂಗಳಷ್ಟೇ ಯೂಸ್ ಮಾಡ್ಬೋದು. ಏನಕ್ಕೆ ಅಂದ್ರೆ ಇಲ್ಲಿ ನಾವು ಹಸಿಯಾಗಿರುವಂತ ಪೊಟ್ಯಾಟೊ ಜ್ಯೂಸ್ ಅನ್ನ ಯೂಸ್ ಮಾಡ್ತಾ ಇರೋದ್ರಿಂದ. ಇದ್ರ ಬದಲಾಗಿ ನಾವು ಇಲ್ಲಿ ಆಲೂಗಡ್ಡೆ ಪುಡಿ ಕೂಡ ಸಿಗುತ್ತೆ ಮಾರ್ಕೆಟ್ ಅಲ್ಲಿ, ಅದನ್ನ ಕೂಡ ಯೂಸ್ ಮಾಡ್ಕೋಬಹುದು. ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ಆಲೂಗಡ್ಡೆ ರಸನ ಹಾಕೊಂಡಿದ್ದೀನಿ. ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾನು ಅಲೋವೆರಾ ಜೆಲ್ ಅನ್ನ ಹಾಕೊಂಡಿದ್ದೀನಿ. ಈ ರೀತಿ ಕಲರ್ ಇರುವಂತದ್ದು ಆದಷ್ಟು ಯೂಸ್ ಮಾಡಬೇಡಿ. ನ್ಯಾಚುರಲ್ ಆಗಿ ಅಲೋವೆರಾ ಗ್ರೀನ್ ಕಲರ್ ಆಗಿ ಇರೋದಿಲ್ಲ, ಅದು ತುಂಬಾ ನ್ಯಾಚುರಲ್ ಆಗಿರುತ್ತೆ, ಅದನ್ನ ಯೂಸ್ ಮಾಡಿ. ನನ್ನ ಹತ್ರ ಈಗ ಸದ್ಯಕ್ಕೆ ಅದು ಖಾಲಿ ಆಗಿತ್ತು, ಸೊ ಹಾಗಾಗಿ ಇದನ್ನ ಹಾಕೊಂಡಿದ್ದೀನಿ. ಸೊ ಬೇಸನ್ನ ಡಬಲ್ ಬಾಯ್ಲರ್ ಮೆಥಡ್ ಅಲ್ಲಿ ಇಟ್ಟಿರೋದ್ರಿಂದ ಇದನ್ನ ನಾವು ಆಗಾಗ ಸ್ವಲ್ಪ ಸ್ಪೂನ್ ಅಲ್ಲಿ ಮಿಕ್ಸ್ ಮಾಡ್ತಾ ಇರ್ಬೇಕು. ಅದು ಮೆಲ್ಟ್ ಆಗುವಷ್ಟರಲ್ಲಿ ನಾವು ಇದನ್ನ ರೆಡಿ ಮಾಡ್ಕೊಳ್ತಾ ಇದೀವಿ. ಸೊ ಇದು ರೆಡಿ ಆಗಿದೆ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇಲ್ಲಿ ಒಂದು ಚೂರು ಗಂಟು ಇರಬಾರ್ದು, ಗಂಟಿದ್ದಾಗ ನಮ್ಗೆ ಸೋಪ್ ಚೆನ್ನಾಗ್ ಆಗೋದಿಲ್ಲ. ಇದು ನಾವು ಮನೇಲಿ ಯಾರ್ ಬೇಕಾದ್ರೂ ಮಾಡ್ಕೋಬಹುದು. ಅದಕ್ಕೋಸ್ಕರ ನಾನು ಮೆಲ್ಟ್ ಅಂಡ್ ಪೋರ್ ಸೋಪ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ನನ್ಗೆ ಆರ್ಡರ್ ಕೂಡ ಕೊಡ್ಬೋದು. ಇಲ್ಲ ಟೈಮ್ ಇತ್ತು ನಾವು ಮಾಡ್ಕೋತೀವಿ ಅಂದ್ರೆ ಖಂಡಿತ ಮಾಡ್ಕೊಂಡು ಯೂಸ್ ಮಾಡಿ ಫ್ರೆಶ್ ಆಗಿ ಒಂದ್ ತಿಂಗ್ಳಿಗಾಗೋಷ್ಟು ಮಾಡ್ಕೊಂಡ್ರೆ ಸಾಕು, ಮತ್ತೆ ನಾವು ಹೊಸದಾಗಿ ಮಾಡ್ಕೋಬಹುದು. ಇಲ್ಲಿ ಸೋಪ್ ಬೇಸು ಅಷ್ಟೇನೆ ಒಂದು ಒಳ್ಳೆ ಕಂಪನಿ ಒಳ್ಳೆ ಬ್ರ್ಯಾಂಡ್ ತಗೊಂಡ್ರೆ ತುಂಬಾ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ನಾವು ಇದ್ರ ಜೊತೆಲಿ ನಾವ್ ಏನ್ ರೆಮಿಡಿ ಮಾಡ್ತೀವಿ ಅದನ್ನ ಕೂಡ ಮಾಡ್ಕೋಬಹುದು. ಈಗ ಸೋಪ್ ಬೇಸ್ ಚೆನ್ನಾಗಿ ಮೆಲ್ಟ್ ಆಗಿದೆ. ಅದಕ್ಕೆ ನಾನಿವಾಗ ಸ್ಟವ್ ಇಂದ ಇಳಿಸ್ಕೊಂಡು ಈಗ ಈ ಮಿಕ್ಸ್ ಅನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಾಕೊಂಡು ಬೇಗನೆ ನಾವು ಈ ಪ್ರೋಸೆಸ್ ಅನ್ನ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಬೇಗ ಗಟ್ಟಿಯಾಗೋಗುತ್ತೆ. ಅದಕ್ಕೋಸ್ಕರ ಸೊ ಚೆನ್ನಾಗಿ ಇದನ್ನ ಗಂಟಿಲ್ದಿರೋ ಹಾಗೆ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು ಈ ಸೋಪ್ ಬೇಸು ಮತ್ತೆ ಈ ಮಿಕ್ಸ್. ಅಕಸ್ಮಾತ್ ಸೋಪ್ ಬೇಸು ಮತ್ತೆ ಗಟ್ಟಿ ಆಗೋಯ್ತು ನಮ್ಗೆ ಅಂದ್ರೆ ರೆಡಿ ಮಾಡ್ಕೊಂಡಿಲ್ಲ ಅನ್ನೋದಾದ್ರೆ ಮತ್ತೆ ನಾವು ಸೋಪ್ ಬೇಸನ್ನ ರೀಹೀಟ್ ಮಾಡ್ಕೋಬಹುದು. ರೀಹೀಟ್ ಮಾಡ್ಕೊಂಡು ನಂತರ ನಾವ್ ಇದನ್ನ ಮಿಕ್ಸ್ ಮಾಡ್ಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡು ಇದು ಚೆನ್ನಾಗಿ ಮಿಕ್ಸ್ ಆಗಿದ ತಕ್ಷಣನೇ ನಾವು ಒಂದು ಮೋಲ್ಡ್ಗೆ ವ್ಯಾಸ್ಲಿನ್ ಅಥವಾ ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಚಿ ಇದನ್ನ ಮೋಲ್ಡ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನಾನು ಈಗಾಗಲೇ ಒಂದು ನೀಮ್ ಸೋಪನ್ನ ನಿನ್ನೆ ವಿಡಿಯೋದಲ್ಲಿ ಶೇರ್ ಮಾಡಿದೀನಿ. ಅದ್ ಯಾರು ನೋಡಿಲ್ಲ ಅಂದ್ರೆ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ವಿಡಿಯೋನ ಚೆಕ್ ಮಾಡಿ ಇಂಟ್ರೆಸ್ಟ್ ಇದ್ದವರು. ಸೊ ಈಗ ನಾನು ಇದನ್ನ ಮೋಲ್ಡ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಒಂದ್ ಎರಡ್ ಮೂರ್ ಅವರ್ ಅಲ್ಲೇ ಇದು ನಿಮ್ಗೆ ಗಟ್ಟಿ ಆಗುತ್ತೆ. ಸೊ ಗಟ್ಟಿಯಾದ ನಂತರ ನಾನು ಇದನ್ನ ಅನ್ಮೋಲ್ಡ್ ಮಾಡಿ ತೋರಿಸ್ತೀನಿ. ನಾವು ತಕ್ಷಣ ಯೂಸ್ ಕೂಡ ಮಾಡ್ಕೋಬಹುದು. ನಾನು ಈಗಾಗಲೇ ನನ್ನ ಚಾನಲ್ ಅಲ್ಲಿ ತುಂಬಾ ಒಂದು ಪಿಗ್ಮೆಂಟೇಷನ್ ಡ್ರಿಂಕ್ ಆಗ್ಬೋದು, ಪಿಗ್ಮೆಂಟೇಷನ್ ರೆಮಿಡೀಸ್ ಆಗ್ಬೋದು, ತುಂಬಾನೇ ಶೇರ್ ಮಾಡ್ತಾ ಇರ್ತೀನಿ. ಯಾರಿಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನ ಕಂಟಿನ್ಯೂ ಮಾಡ್ಕೋಬಹುದು. ಯಾರೆಲ್ಲ ನೋಡಿಲ್ಲ, ಹೊಸಬ್ರಿದ್ದೀರಾ, ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಈಗ ಅನ್ಮೋಲ್ಡ್ ಮಾಡಿದೀನಿ, ತುಂಬಾನೇ ಚೆನ್ನಾಗಿ ಕಾಣ್ತಿದೆ. ಮನೇಲಿ ಮಾಡ್ಕೊಂಡು ಯೂಸ್ ಮಾಡಿ. ಯಾರಿಗಾದ್ರೂ ಬೇಕಿದ್ರೆ ಮಾಡಕ್ಕಾಗಲ್ಲ ಅನ್ನೋದಾದ್ರೆ ನೀವು ಆರ್ಡರ್ ಕೂಡ ಕೊಡ್ಬೋದು. ನನ್ನ ಒಂದು ಮೊಬೈಲ್ ನಂಬರ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಆದ್ರೆ ಅದು ವಾಟ್ಸಪ್ ಮಾತ್ರನೇ. ವಾಟ್ಸಪ್ ನಂಬರಿಗೆ ನೀವು ನಿಮ್ಮ ಆರ್ಡರ್ ಅನ್ನ ಪ್ಲೇಸ್ ಮಾಡ್ಬೋದು. ನಾನಿಲ್ಲಿ ಲಿಕ್ವಿಡ್ ಶಾಂಪೂ ಕೂಡ ಮಾಡ್ತಾ ಇದ್ದೀನಿ. ನನ್ಗೆ ಇಲ್ಲಿ ಒಂದೂವರೆ ಸೋಪ್ ಆಗಿದೆ, ಇನ್ನೊಂದು ಚಿಕ್ಕದಾಯ್ತು, ಇನ್ನೊಂದು ಕರೆಕ್ಟ್ ಆಗಿ ನನ್ಗೆ ಒಂದು ಹಂಡ್ರೆಡ್ ಗ್ರಾಮ್ ಅಷ್ಟು ಬಂದಿದೆ. ಇನ್ನು ಮುಂದೆ ಅಡ್ವಾನ್ಸ್ಡ್ ಅಂದ್ರೆ ಒಂದು C P soap, cold process ಸೋಪ್ಗಳನ್ನು ಕೂಡ ನಾನು ಮಾಡ್ತಾ ಇದ್ದೀನಿ, ಸೇಲ್ ಕೂಡ ಮಾಡ್ತಾ ಇದ್ದೀನಿ. ಯಾರು ಬೇಕಾದ್ರೂ ಆರ್ಡರ್ ಕೂಡ ಮಾಡ್ಬೋದು. ಇನ್ ಮುಂದೆ ವಿಡಿಯೋಗಳು ಕೂಡ ಬರುತ್ತೆ. ಸೊ ನಮ್ಮ ಪಿಗ್ಮೆಂಟೇಷನ್ ಮೇನ್ ಥೀಮ್ ಇಟ್ಕೊಂಡೆ ನಾನು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಒಂದೊಳ್ಳೆ ಜೆನ್ಯೂನ್ ಪ್ರಾಡಕ್ಟ್ ಅನ್ನ ನಿಮ್ಗೆ ಡೆಲಿವರ್ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ಸೊ ಹಾಗಾಗಿ ಅಂತ ವಿಡಿಯೋಗಳನ್ನೇ ಮಾಡ್ತಾ ಇದ್ದೀನಿ. ಪಿಗ್ಮೆಂಟೇಷನ್ ನ ನೋವು ನನಗೆ ಗೊತ್ತು, ಅದು ನಮ್ಮ ಸ್ಕಿನ್ನಿಗೆ ನೋವು ಕೊಡದೇ ಇದ್ರು ನಮ್ಮ ಒಂದು ಮಾನಸಿಕವಾಗಿ ಅದು ನಮ್ಮನ್ನ ಕುಗ್ಗಿಸ್ಬಿಡುತ್ತೆ. ಸೊ ಹಾಗಾಗಿ ಅದೇ ಒಂದು ಥೀಮನ್ನ ಇಟ್ಕೊಂಡು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಡಿಯರ್ ವ್ಯೂವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a nice day. Take care. Bye bye.